ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಾಯಿಯ ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ದೇಹದ ಆರೋಗ್ಯ ಸಹ ಚೆನ್ನಾಗಿರುತ್ತೆ ಅನ್ನುವ ನಂಬಿಕೆನೇ ಇದೆ. ಹಾಗಿದ್ರೆ ಬಾಯಿ ನಮ್ಮ ದೇಹಾರೋಗ್ಯದ ಕೈಗನ್ನಡಿಯೇ? ಖಂಡಿತ ಹೌದು. ಹಾಗಿದ್ದಲ್ಲಿ ಈ ಘೋಷವಾಕ್ಯ ಸಹ ಅದನ್ನೇ ಹೇಳುತ್ತೆ, ಒಳ್ಳೆಯ ಬಾಯಿ ಆರೋಗ್ಯ ಒಳ್ಳೆಯ ದೇಹದ ಆರೋಗ್ಯ ಅಂತ ಹೇಳಿ. ಬಾಯಿಯ ಆರೋಗ್ಯ ಚೆನ್ನಾಗಿದ್ರೆ ದೇಹದ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನಮ್ಮ ದಂತ ವೈದ್ಯರು. ಆರೋಗ್ಯವಂತ ಬಾಯಿ ಇದ್ದ ಕಡೆ ಸುಮಾರು ಸಂದರ್ಭಗಳಲ್ಲಿ ಆರೋಗ್ಯವಂತ ದೇಹ ಸಹ ಇರುತ್ತೆ ಅನ್ನುವಂತಹ ನಂಬಿಕೆನೇ ಇದೆ. ಹಾಗಿದ್ರೆ ನಮ್ಮ ಬಾಯಿ ದೇಹಾರೋಗ್ಯದ ಕೈಗನ್ನಡಿಯೇ? ಖಂಡಿತ ಹೌದು. ಅದಕ್ಕೆ ಅಲ್ವೇ ಬಾಯಿಯ ಆರೋಗ್ಯ ಒಳ್ಳೇದಾಗಿದ್ರೆ ದೇಹದ ಆರೋಗ್ಯನೂ ಒಳ್ಳೇದಾಗಿರುತ್ತೆ ಅನ್ನುವಂತಹ ನಮ್ಮ ಘೋಷವಾಕ್ಯ ಸಹ ಇದೆ. ಇನ್ನು ಬಾಯಿಯ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮ ಹಲ್ಲುಗಳ ಬಗ್ಗೆ ನಮ್ಮಲ್ಲಿರುವ ತಪ್ಪು ನಂಬಿಕೆಗಳೇನು, ಇವೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕಾಗಿ ಬೆಂಗಳೂರಿನ ಆಕ್ಸ್ಫರ್ಡ್ ದಂತ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು ಹಾಗೂ ಹೆಚ್ ಒ ಡಿ ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ರಮೇಶ್ ನಾಗರಾಜಪ್ಪರವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ
ಡಾಕ್ಟರ್. ದಂತ ವೈದ್ಯರು ಅಂದಾಕ್ಷಣ ಬಹಳಷ್ಟು ಸಲ ನಮ್ಮ ಜನರಲ್ಲಿ ಒಂದು ರೀತಿಯ ಭಯ ಇದೆ. ಅವರು ನೋವು ಬಂದಾಗ ಮಾತ್ರ ದಂತ ವೈದ್ಯರನ್ನ ಜ್ಞಾಪಿಸ್ಕೊಳ್ತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹಾಗೂ ಯಾವಾಗ ಯಾವ ಸಂದರ್ಭದಲ್ಲಿ ನಾವೆಲ್ಲರೂ ದಂತ ವೈದ್ಯರ ಬಳಿ ಬರಬೇಕು?
ದಂತ ವೈದ್ಯರು ಅಂತ ತಕ್ಷಣ ರೋಗಿಗಳು ಏನ್ ಮಾಡ್ತಾರೆ, ನೋವಿದ್ದಾಗ ಮಾತ್ರ ಅವ್ರಿಗೆ ಜ್ಞಾಪಿಸ್ಕೊಳ್ಳೋದು, ಅದು ಸಹಜ. ನೋವಿದ್ದಾಗ ಅವರಾಗಿ ಜ್ಞಾಪಿಸ್ಕೋಬೇಕು ಅಂತನೂ ಏನಿಲ್ಲ. ಆ ನೋವು ಅನ್ನೋದು ಏನ್ ಮಾಡುತ್ತೆ, ಅವರನ್ನೇ ಸೆಳೆಯುತ್ತೆ. ದಂತ ವೈದ್ಯರನ್ನ ಹುಡುಕೊಂಡು ಹೋಗ್ಬೇಕಾಗತ್ತೆ, ಆ ಒಂದು ಪರಿಸ್ಥಿತಿ ಇರುತ್ತೆ. ಮೊದಲು ನೋವು ಬಂದಾಗ ಅವರಾಗೆ ಪ್ರಯತ್ನ ಪಡ್ತಾರೆ, ಎಲ್ಲ ಮನೆ ಮದ್ದುಗಳು ಅಥವಾ ಹತ್ತಿರದ ಔಷಧಿ ಅಂಗಡಿಗಳಲ್ಲಿ ಏನು ಮಾತ್ರೆ ಸಿಗುತ್ತೆ ಅದನ್ನೆಲ್ಲ ಸೇವಿಸಿ ಆದಷ್ಟು ಆ ನೋವನ್ನ ಉಪಶಮನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಅದಾದ್ಮೇಲೂ ಕೂಡ ನೋವು ತಡೆಯೋಕ್ಕಾಗೋದಿಲ್ಲ ಅಂದಾಗ ಅವರಾಗೆ ನಾವು ಎಲ್ಲಿದ್ರು ಕೂಡ ಹುಡ್ಕೊಂಡು ಬರ್ತಾರೆ. ಆದರೆ ನೋವು ಒಂದೇ ಪರಿಹಾರ ಅಲ್ಲ, ನೋವು ಒಂದೇ ರೀಸನ್ ಅಲ್ಲ ನಮ್ಮ ಹತ್ರ ಬಂದ್ಬಿಟ್ಟು ಕಾಣ್ಲಿಕ್ಕೆ. ಇದಲ್ಲದೆ ನಾನಾ ಕಾರಣಗಳಿರುತ್ತೆ ದಂತವೈದ್ಯರ ಹತ್ರ ಬಂದು ಅವರ ಚಿಕಿತ್ಸೆಗಳು ಅಥವಾ ಅವರ ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇರುತ್ತೆ. ಉದಾಹರಣೆಗೆ ಒಸಡಿನಲ್ಲಿ ರಕ್ತಸ್ರಾವವಾಗುವುದು, ಅವರೇನಾದರೂ ಬ್ರಷ್ ಮಾಡಿದಾಗ ಓಕೆ ಒಸಡಿನಲ್ಲಿ ರಕ್ತ ಬರ್ತಾ ಇರೋದು, ಅಥವಾ ಏನಾದ್ರು ತಿಂದಾಗ ರಕ್ತ ಕಾಣ್ತಾ ಇದೆ ಹೊಸಡಿನಲ್ಲಿ, ಅವಾಗ ಅವರು ಅರ್ಥ ಆಗಬೇಕು ಅಂದರೆ ನನ್ನ ಒಸಡಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ಯಾಕಂದರೆ ನಾರ್ಮಲ್ ಹೆಲ್ದಿ ಇಂಡಿವಿಜುವಲಲ್ಲಿ ಏನಾಗುತ್ತೆ, ಆ ಥರದ್ದೇನು ಪರಿಣಾಮ ಇರೋದಿಲ್ಲ. ಊಟ ಮಾಡಿದಾಗ ತಿಂದಾಗ ಏನು ಮಾಡಿದ್ರು ಕೂಡ ಒಸಡು ರಕ್ತ ಬರೋದಿಲ್ಲ, ಯಾಕಂದರೆ ಅದು ಹೆಲ್ದಿ ಗಮ್ಸ್ ಇರುತ್ತೆ.
ಹಾ, ಇಲ್ಲಿ ಏನಾದರೂ ರಕ್ತ ಬರ್ತಾ ಇದೆ ಅಂತಂದ್ರೆ ಅದು ಪೇಷಂಟಿಗೆ ಅದೊಂದು ಇಂಡಿಕೇಶನ್, ಅದೊಂದು ಸೈನ್, ಚಿಹ್ನೆ ಏನು ಅಂತಂದ್ರೆ, ಓ ನನ್ನ ಒಸಡು ಏನೋ ಒಂದು ತೊಂದರೆ ಇದೆ, ಅದಕ್ಕೆ ಏನೋ ಪ್ರಾಬ್ಲಮ್ ಇದೆ, ಸೊ ನಾನು ಹೋಗಿ ಅದಕ್ಕೆ ದಂತವೈದ್ಯರ ಹತ್ರ ಕಂಡುಬಿಟ್ಟು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆಯಬೇಕು ಅಂತ ಹೇಳಿ. ಸೊ ಇದೇ ಥರ ರಕ್ತಸ್ರಾವ ಅಲ್ಲದೆ ಮತ್ತೆ ಬೇರೆ ಕಾರಣಗಳು ಲೈಕ್ ಬಾಯಲ್ಲಿ ದುರ್ವಾಸನೆ ಬರೋದು.
ಹೌದು, ಅದು ಬಹಳ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತೀವಿ.
ಹೌದು, ಯಾಕೆ ಅಂತ ಅಂದ್ರೆ ಇದಕ್ಕೂ ಬೇರೆ ಬೇರೆ ಕಾರಣಗಳಿರುತ್ತೆ. ಬಾಯಿ ದುರ್ವಾಸನೆ ಬರೋದು ಒಂದು, ಅವರು ಕ್ಲೀನ್ ಮಾಡ್ಕೊಳ್ಳ ಇಲ್ಲ, ಹಲ್ಲುಗಳನ್ನ ಸರಿಯಾಗಿ ಬ್ರಷ್ ಮಾಡ್ತಾ ಇಲ್ಲ ಅಂತಂದ್ರೆ ಹಲ್ಲಿನಲ್ಲಿ ಪಾಚಿ ಕಟ್ಕೊಳ್ಳುತ್ತೆ. ಆ ಪಾಚಿ ಕಟ್ಕೊಳ್ಳೋದ್ರಿಂದನೂ ಬಾಯಲ್ಲಿ ವಾಸನೆ ಬರ್ಬೋದು. ಆ ಪಾಚಿ ಕಟ್ಕೊಂಡ್ಬಿಟ್ಟು ಇನಿಷಿಯಲ್ ಡೇಸಲ್ಲಿ ನಾನು ಆಗಲೇ ಹೇಳ್ದಂಗೆ ಬ್ಲೀಡಿಂಗ್ ಗಮ್ಸ್ ಆಗುತ್ತೆ, ಒಸಡಿನಲ್ಲಿ ರಕ್ತಸ್ರಾವ. ಅದು ಕ್ರಮೇಣ ಒಂದು ಸ್ವಲ್ಪ ದಿವಸ ಆ ಥರ ಕಾಣುತ್ತೆ. ಆದರೂ ಜನಗಳು ಏನಂತಂದ್ರೆ ಅದು ಸ್ವಲ್ಪ ಮಟ್ಟಿಗೆ ಬರ್ತಾ ಇರೋದ್ರಿಂದ ನಾವು ಅದನ್ನ ಇಗ್ನೋರ್ ಮಾಡ್ತೀವಿ.
ಹೌದು,
ಹಾ, ಅದನ್ನ ನಾವು ಏನು ಸ್ವಲ್ಪನೇ ಬಂದಿದ್ದಲ್ಲ, ಅದು ಯಾವಾಗಲೂ ಒಂದ್ಸತಿ ಬಂತಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನ ಇಗ್ನೋರ್ ಮಾಡ್ತೀವಿ. ಅದೇನಾಗ್ಬಿಡುತ್ತೆ, ಸ್ವಲ್ಪ ದಿವಸ ಆದ್ಮೇಲೆ ಆ ರಕ್ತ ಬರೋದು ನಿಲ್ತೋಗುತ್ತೆ. ಆದ್ರೆ ಅದು ಆ ರೋಗ ಏನಿರುತ್ತೆ ಅದು ಮುಂದಿನ ಸ್ಟೇಜಿಗೆ ಹೋಗ್ಬಿಟ್ಟಿರುತ್ತೆ. ಅಂದ್ರೆ ನಮ್ಮ ಒಸಡು ಸುತ್ತ ಇರೋ ಮೂಳೆ ಏನಿರುತ್ತಲ್ಲ, ಆ ಮೂಳೆಗೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಆ ಮೂಳೆಗೆ ಎಫೆಕ್ಟ್ ಆದಾಗ ಏನಾಗುತ್ತೆ, ಹಲ್ಲುಗಳ ಮಧ್ಯದಲ್ಲಿ ಸಂದು ಕ್ರಿಯೇಟ್ ಆಗುತ್ತೆ. ಆವಾಗ ನಾವು ತಿಂದಿದ್ದ ಆಹಾರಗಳು ಹೋಗಿ ಸಿಗಾಕೊಳ್ಳೋಕೆ ಶುರು ಆಗುತ್ತೆ. ಸೊ ಫುಡ್ ಲಾಜ್ಮೆಂಟ್ ಅಂತ ಹೇಳ್ತೀವಿ. ಸೊ ಆಹಾರ ಕಚ್ಕೊಂಡು ಸಿಗಾಕೊಂಡಾಗ ಕೂಡ ಅದು ಕೂಡ ನಮ್ಮ ಬಾಯಿಯಲ್ಲಿ ವಾಸನೆ ಬರೋದಕ್ಕೂ ಅದೊಂದು ರೀಸನ್ ಆಗಿರುತ್ತೆ. ಆಮೇಲೆ ಮಧುಮೇಹ ಅಂದರೆ ಡಯಾಬಿಟೀಸ್ ಅಥವಾ ಶುಗರ್ ಅಂತ ಏನಂತ ಕರಿತೀರಲ್ಲ, ಅದರಿಂದ ಕೂಡ ಬಾಯಲ್ಲಿ ವಾಸನೆ ಬರೋದು ಆಗುತ್ತೆ. ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು, ಈ ರೀಸನ್ಗಳನ್ನು ಕೂಡ ಅದನ್ನು ಕೂಡ ಬಾಯಲ್ಲಿ ದುರ್ವಾಸನೆ ಬರೋ ಥರದ್ದು ಅದನ್ನು ಮಾಡುತ್ತೆ.
ಆಮೇಲೆ ಸರ್ವೇ ಸಾಮಾನ್ಯವಾಗಿ ಬಹಳಷ್ಟು ಜನರಿಗೆ ಆ ಹಲ್ಲು ಜುಮ್ ಅನ್ನತ್ತೆ, ಇದು ಯಾವ ಕಾರಣದಿಂದ?
ಹಲ್ಲು ಜುಮ್ ಅನ್ನೋದು ಅಂತ ಅಂದ್ರೆ ಮೇನ್ಲಿ ಕರಿತೀವಿ, ಅದು ಸೂಕ್ಷ್ಮವಾಗಿರುತ್ತೆ. ಸೊ ಆ ಎಕ್ಸ್ಪೋಸ್ ಆದಾಗ ಸೆನ್ಸಿಟಿವಿಟಿ ಪೇಷಂಟ್ಸ್ಗಳಿಗೆ ಬರುತ್ತೆ. ಇನ್ನೊಂದು ಕೆಲವು ಟೈಮ್ ಏನಾಗುತ್ತೆ, ಪೇಷಂಟಲ್ಲಿ ಅವರ ಹಲ್ಲುಗಳು ಅಲೈನ್ಮೆಂಟಲ್ಲೂ ತೊಂದರೆ ಇರುತ್ತೆ. ಅವಾಗ ಏನಾಗುತ್ತೆ, ಅಲೈನ್ಮೆಂಟಲ್ಲಿ ತೊಂದರೆ ಇದ್ರೆ ಫಾರ್ ಎಕ್ಸಾಂಪಲ್ ಡೀಪ್ ಬೈಟ್ ಅಂತ ಏನು ಹೇಳ್ತೀವಿ ಅಂದರೆ ಮೇಲೆ ಹಲ್ಲು ಕೆಳಗಡೆ ಹಲ್ಲು ಕಚ್ಚಿದಾಗ ಕೆಳಗಡೆ ಹಲ್ಲು ಕಾಣ್ತಾನೆ ಇರೋದಿಲ್ಲ, ಎಲ್ಲ ಬರೀ ಮೇಲ್ಗಡೆ ಹಲ್ಲು ಮಾತ್ರ ಕಾಣ್ತಾ ಇರುತ್ತೆ. ಕೆಳಗಡೆ ಹಲ್ಲು ಕಾಣದೇ ಇದ್ದಾಗ ಏನಾಗುತ್ತೆ, ಕೆಳಗಡೆ ಹಲ್ಲು ಹೋಗ್ಬಿಟ್ಟು ಮೇಲ್ಗಡೆ ಹಲ್ಲಿಗೆ ಟಚ್ ಆಗಿ ಟಚ್ ಆಗಿ ಏನಾಗುತ್ತೆ, ಹಲ್ಲು ಸವೆತ ಆಗುತ್ತೆ. ಸೌದ ಹೋದ್ರೆ ಅದ್ರೂ ಕೂಡ ಆಗ್ಬೋದು. ಕೆಲವರು ಹಲ್ಲು ಕಚ್ಚೋ ಒಂದು ಅಭ್ಯಾಸ ಇರುತ್ತೆ, ಆ ಹಲ್ಲು ಕಚ್ತಾ ಇದ್ರೆ ಆ ಅಭ್ಯಾಸದಿಂದನೂ ಹಲ್ಲು ಸೌದೋಗುತ್ತೆ. ಆ ಸೌದೋದಾಗ ಮಾತ್ರ ಈ ಥರ ಹಲ್ಲು ಜುಮ್ ಅನ್ನಿಸುವುದು ಕಾಣುತ್ತೆ ನಮಗೆ.
ಹಾಗಿದ್ರೆ ಡಾಕ್ಟರ್, ತಾವ್ ಹೇಳ್ದ ಹಾಗೆ ನೋವು ಅಷ್ಟೇ ಅಲ್ಲ, ಬಾಯಿಯಲ್ಲಿ ಆಗುವಂತಹ ಈ ಎಷ್ಟೊಂದು ಲಕ್ಷಣಗಳು ತಾವು ಹೇಳಿದ್ರಿ, ಜುಮ್ ಅನ್ನೋದಾಗಿರ್ಬಹುದು ಅಥವಾ ರಕ್ತಸ್ರಾವ ಆಗೋದಿರ್ಬೋದು, ಅಥವಾ ಕೆಲವೊಮ್ಮೆ ಬಹಳಷ್ಟು ಸಲ ಅಲ್ಸರ್ಗಳು ಆಗಾಗ ಬಾಯಿಯಲ್ಲಿ ಹುಣ್ಣಾಗ್ತಾ ಇರುತ್ತೆ. ಇದು ಯಾವುದೇ ಒಂದು ತೊಂದರೆ ಆದಾಗ ಅವುಗಳನ್ನ ತಾತ್ಸಾರ ಮಾಡದೆ ಮನೆಯಲ್ಲೇ ಮನುಮದ್ ಮನೆಮದ್ದು ಮಾಡ್ಕೊಳ್ಬಹುದು. ಆದ್ರೆ ಅದು ಒಂದೆರಡು ದಿನ ನೋಡಿ ಅದು ಇಲ್ಲ, ಕಡಿಮೆ ಆಗ್ತಾ ಇಲ್ಲ ಅಂದಾಗ ತಕ್ಷಣ ದಂತ ವೈದ್ಯರ ಬಳಿ ಹೋಗೋದು ಬಹಳ ಸೂಕ್ತ ಅಂತ ತಾವು ಹೇಳ್ತೀರಿ.
ಹೌದು, ಅದು ಸೂಕ್ತ.
ಹ್ಮ್ ಇನ್ನು ನೀವಾಗ್ಲೇ ಈಗ ಸ್ವಲ್ಪ ಹೊತ್ತಿನ ಹಿಂದೆ ತಾನೇ ಹೇಳ್ತೀರಿ, ಈ ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಇರೋರಲ್ಲಿ ಸ್ವಲ್ಪ ಬಾಯಿ ವಾಸನೆ ಜಾಸ್ತಿ ಬರುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗಿದ್ರೆ ತಮ್ಮ ಪ್ರಕಾರ ನಮ್ಮ ಬಾಯಿಯ ಆರೋಗ್ಯಕ್ಕೂ ಹಾಗೂ ದೇಹದ ಆರೋಗ್ಯಕ್ಕೂ ಯಾವ್ದಾದ್ರೂ ನಂಟಿದೆಯೇ?
ಹೌದು, ಬಾಯಿ ಆರೋಗ್ಯಕ್ಕೂ ದೇಹದ ಆರೋಗ್ಯಕ್ಕೂ ನಿಕಟವಾದ ದ್ವಿಮುಖ ಸಂಬಂಧ ಇದೆ.
ಹಾ ಹಾ
ಹಾಂ, ದೇಹದಲ್ಲಿ ಏನಾಗುತ್ತೋ ಅದು ಬಾಯಿಯಲ್ಲಿ ಕಾಣುತ್ತೆ. ಬಾಯಿಯಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತಂದರೆ ಅದು ದೇಹದಲ್ಲಿ ಕೂಡ ಉಲ್ಬಣವಾಗಿ ದೇಹದಲ್ಲಿ ಕೂಡ ಕಾಣುತ್ತೆ.
ಹ್ಮ್ ಹ್ಮ್
ದೇಹದ ವಿವಿಧ ಅಂಗಾಂಗಗಳು ಕೂಡ ಎಫೆಕ್ಟ್ ಆಗುತ್ತೆ.
ಹ್ಮ್
ಅದರಲ್ಲಿ ಈಗ ನೀವು ಹೇಳ್ದಂಗೆ ಮಧುಮೇಹ ಅಥವಾ ಡಯಾಬಿಟೀಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ಒಂದು.
ಹ್ಮ್ ಹ್ಮ್ ಹ್ಮ್
ಬಾಯಿ ಆ ಬಾಯಿ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಇದ್ದಲ್ಲಿ ಆ ಇನ್ಫೆಕ್ಷನ್ ಏನಾಗುತ್ತೆ, ಸ್ಪ್ರೆಡ್ ಆಗಿಬಿಟ್ಟು ಬ್ಲಡ್ ಸ್ಟ್ರೀಮ್ಸಲ್ಲಿ ಸ್ಪ್ರೆಡ್ ಆಗಿಬಿಟ್ಟು ಮುಂದೆ ಹೋಗಿ ಅದು ಡಯಾಬಿಟೀಸಲ್ಲಿ ಇದಾಗುತ್ತೆ.
ಹ್ಮ್ ಹ್ಮ್
ಆ ಡಯಾಬಿಟೀಸ್ ಆದಾಗ ಏನಾಗುತ್ತೆ, ಒಸಡು ನಾರ್ಮಲ್ ಇಂಡಿವಿಜುವಲ್ ಇದ್ದ ಒಸಡಿಗೂ ಮತ್ತು ಈ ಡಯಾಬಿಟೀಸಲ್ಲಿ ಇರೋ ಒಸಡಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಇವರಲ್ಲಿ ಸ್ವಲ್ಪ ಮೃದುವಾಗಿರುತ್ತೆ, ಆಮೇಲೆ ರಕ್ತಸ್ರಾವ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಮ್
ಆಮೇಲೆ ಇವ್ರಿಗೇನಂತಂದರೆ ಹೀಲಿಂಗ್ ಅಷ್ಟು ಬೇಗ ಆಗೋದಿಲ್ಲ, ಅಂದರೆ ಡಯಾಬಿಟಿಸ್ ಇದ್ದವರಿಗೆ, ಸಕ್ಕರೆ ಕಾಯಿಲೆ ಇದ್ದವರಿಗೆ.
ಹ್ಮ್ ಸಕ್ಕರೆ ಕಾಯಿಲೆ ಇರೋರಲ್ಲಿ. ಹಾ
ಅದಕ್ಕೋಸ್ಕರ ಇವರು ಆದಷ್ಟು ಅವರಿಗೆ ಶುಗರ್ ಲೆವೆಲ್ಲು ಕಂಟ್ರೋಲ್ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡಿರಬೇಕು, ಅವಾಗವಾಗ ಚೆಕಪ್ ಮಾಡಿಸ್ಕೊತಾ ಇರಬೇಕು, ಮತ್ತು ನೋಡ್ಕೋಬೇಕು.
ಹ್ಮ್
ಅವರು ನನಗೆ ಶುಗರ್ ಇದೆ ಅಂತ ಅಂದಮೇಲೆ ಅವರು ಅದು ಹೆಚ್ಚಿನ ಕಾಳಜಿ ವಹಿಸಬೇಕು. ಒಸಡು ಮತ್ತು ಹಲ್ಲಿನ ಆರೋಗ್ಯಕ್ಕೆ ಹೆಚ್ಚು ಕಾಳಜಿ ವಹಿಸಿ ಅದನ್ನು ಕಾಪಾಡ್ಕೋಬೇಕು.
ಹ್ಮ್ ಹ್ಮ್ ಅಂದ್ರೆ ತಾವು ಹೇಳಿದ್ದು ಒಂದು ಮುಖ್ಯವಾದ ಅಂಶ ಇಲ್ಲಿ, ಇದೊಂದು ದ್ವಿಮುಖ ಲಕ್ಷಣ ಇರುತ್ತೆ ಅಂತ. ಅಂದ್ರೆ ಒಬ್ಬ ಮನುಷ್ಯನಿಗೆ ಸಕ್ಕರೆ ಕಾಯಿಲೆ ಇರೋದೇ ಗೊತ್ತಿರೋದಿಲ್ಲ, ಆದ್ರೆ ಅಂತವರಿಗೆ ಬಾಯಿ ವಾಸನೆ ಬಂದಾಗ ಓ ನನ್ಗಿದು ಸಕ್ಕರೆ ಕಾಯಿಲೆಯಿಂದಲೂ ಬರ್ತಾ ಇರ್ಬೋದು ಅನ್ನುವಂತ ಊಹೆ ಮಾಡ್ಕೊಳ್ಬಹುದೇ?
ಹೌದು, ಖಂಡಿತವಾಗ ಮಾಡ್ಕೊಳ್ಬೋದು.
ಹ್ಮ್
ಯಾಕೆ ಅಂತಂದರೆ ಎರಡೂ ರಿಲೇಟೆಡ್ ಇರುತ್ತೆ.
ಹ್ಮ್
ಕೆಲವು ಕೆಲವೊಮ್ಮೆ ನಾವು ಪೇಷಂಟ್ಗಳು ನಮ್ಮ ಹತ್ರ ಬಂದಾಗ ಚಿಕ್ಕ ಚಿಕ್ಕ ವಯಸ್ಸಿನವರೇ ಇರ್ತಾರೆ, ಅವರಲ್ಲಿ ಹಲ್ಲುಗಳು ಅಲ್ಲಾಡೋಕ್ಕೆ ಶುರುವಾಗಿರುತ್ತೆ.
ಹ್ಮ್ ಹ್ಮ್
ಹಲ್ಲುಗಳು ಅಲ್ಲಾಡ್ತಾ ಇದೆ ಅಂತಂದರೆ ನಮಗೇನೆ ಆವಾಗ ಡೌಟ್, ಫಸ್ಟ್ ಡೌಟ್ ಬರೋದೇ ನಮಗೆ, ನಿಮಗೇನಾದ್ರು ಶುಗರ್ ಇದೆಯಾ?
ಹ್ಮ್
ಕೆಲವು ಟೈಮ್ ನಾವು ಪ್ರಶ್ನೆ ಮಾಡಿದಾಗ ಅವರು ಅವ್ರಿಗೆ ಗೊತ್ತಿರೋದಿಲ್ಲ, ಇಲ್ಲ ಅಂತ ಹೇಳ್ತಾರೆ.
ಹಾ ಹ್ಮ್
ಆದರೆ ನಾವು ಕೆಲವು ಟೈಮ್ ಎಕ್ಸಾಮಿನ್ ಮಾಡಿ ಅವ್ರ ಶುಗರ್ ಲೆವೆಲ್ ಚೆಕ್ ಮಾಡಿಸಿದಾಗ ನಮಗೆ ಕಂಡು ಬಂದಿರೋದೇನು ಅಂತಂದರೆ ಡೆಫಿನೆಟ್ಲಿ ಅವರಿಗೆ ಶುಗರ್ ಇರೋದ್ರಿಂದ ಇದೊಂದು ಕಾರಣ ಇರ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಒಸಡು, ನಾನು ಆವಾಗಲೇ ಹೇಳ್ದಂಗೆ ಒಸಡು ವೀಕ್ ಇರುತ್ತೆ.
ಹ್ಮ್ ಹ್ಮ್
ಒಸಡು ಜೊತೆಗೆ ಯಾ ಒಸಡು ಜೊತೆಗೆ ಆ ಹಲ್ಲಿನ ಸುತ್ತ ಇರೋ ಮೂಳೆ ಅದು ಸವೆತಗೊಂಡಾಗ ಹಲ್ಲುಗಳಿಗೆ ಕ ಅದಕ್ಕೆ ಸಪೋರ್ಟ್ ಇಲ್ಲದೆ ಇರೋದ್ರಿಂದ ಅದು ಹಲ್ಲುಗಳು ಅಲ್ಲಾಡೋಕ್ಕೆ ಶುರುವಾಗುತ್ತೆ.
ಮೃದುವಾಗಿರುತ್ತೆ. ಹ್ಮ್ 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 ಇದೇ ರೀತಿ ಆ ರಕ್ತದೊತ್ತಡ ಅಥವಾ ಈ ಹೃದ್ರೋಗ ಸಂಬಂಧಪಟ್ಟ ತೊಂದರೆ ಇರುವವರಲ್ಲೂ ಸಹ ಯಾವ್ದಾದ್ರೂ ರೀತಿಯ ಬಾಯಿಯಲ್ಲಿ ಅಥವಾ ಹಲ್ಲುಗಳಲ್ಲಿ ಚೇಂಜಸ್ ಅನ್ನ ತಾವು ಕಾಣ್ತೀರಾ?
ಹೌದು, ನಾನು ಆಗಲೇ ಹೇಳ್ದಂಗೆ ದೇಹದ ವಿವಿಧ ಅಂಗಗಳಿಗೆ ಎಫೆಕ್ಟ್ ಆಗುತ್ತೆ. ಅದರಲ್ಲಿ ನಮ್ಮ ಹೃದಯ ಕೂಡ ಒಂದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಕೂಡ ಎಫೆಕ್ಟ್ ಆಗುತ್ತೆ.
ಹ್ಮ್
ಈವನ್ ಸಂಶೋಧನೆಗಳು ಕೂಡ ಹೇಳ್ತವೆ, ಯಾರಿಗೆ ಬಾಯಿ ಆರೋಗ್ಯ ಸರಿ ಇರೋದಿಲ್ಲ ಅವರಿಗೆ ಹಾರ್ಟ್ ಡಿಸೀಸಸ್, ಅವ್ರ ಹಾರ್ಟ್ ಅಟ್ಯಾಕ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಅವರು ಬೇಗ ಬೇಗ ಸಾವನ್ನು ಹಬ್ಬುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದೇ ಥರ ಲಂಗ್ ಇನ್ಫೆಕ್ಷನ್ಸು, ಶ್ವಾಸಕೋಶದ ತೊಂದರೆ ಅದು ಕೂಡ ಆಗುತ್ತೆ.
ಹ್ಮ್ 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 ಆಹಾ
ಆಮೇಲೆ ಇದಲ್ದಲೇ ಕಿಡ್ನಿ ಪ್ರಾಬ್ಲಮ್ಸು, ಜಾಯಿಂಟ್ಗಳಿಗೂ ಕೂಡ ಸನ್ ಸಂಧಿವಾತ ಅಂತ ಏನು ಹೇಳ್ತೀವಿ, ಲೈಕ್ ರುಮ್ಯಾಟಾಯ್ಡ್ ಆರ್ಥರೈಟಿಸ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಸಂಧಿವಾತ ಅದು ಕೂಡ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ದವ ದವಡೆಯಲ್ಲೂ ಕೂಡ ಮೂಳೆ ಇರುತ್ತೆ.
ಹೌದು.
ಸೊ ದೇಹದ ಬೇರೆ ಮೂಳೆಗೆ ಹೆಂಗೆ ಎಫೆಕ್ಟ್ ಆಗುತ್ತೋ ಅದೇ ಥರ ದವಡೆ ಮೂಳೆಗೂ ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಒಂದು ಲಿಂಕ್ ಇದೆ.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಪ್ರೆಗ್ನೆಂಟ್ ವುಮೆನ್ ಫಾರ್ ಎಕ್ಸಾಂಪಲ್ ಅವರು ಹಾಂ ಅವರು ಅವ್ರಿಗೆ ಏನಾಗುತ್ತೆ ಅಂತಂದರೆ ಸಂಶೋಧನೆ ಏನು ಹೇಳುತ್ತೆ, ಪ್ರೆಗ್ನೆನ್ಸಿಲಿ ಅವರು ಬಾಯಿ ಆರೋಗ್ಯ ಬಗ್ಗೆ ಕಾಳಜಿ ವಹಿಸದೇ ಇದ್ದಲ್ಲಿ ಅವರಿಗೆ ಅವಧಿ ಮುನ್ನ ಜನನ ಆಗುವ ಮಗು ಯಾ ಪ್ರಿಮೆಚೂರ್ ಆಗುವ ಸಾಧ್ಯತೆ ಇರುತ್ತೆ.
ಹೌದು. ಹ್ಮ್ ಹ್ಮ್ ಪ್ರಿಮೆಚೂರ್ ಬರ್ತ್ ಆಗತ್ತಾ? ಹಾ ಹಾ
ಅದು ಅಲ್ದಲ್ಲೇ ಕಮ್ಮಿ ತೂಕ ಅಥವಾ ಮಗು ತೂಕ ಕಡಿಮೆ ಇರೋವಂಥ ಸಾಧ್ಯತೆ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ ಆದ್ರೆ ಡಾಕ್ಟರ್, ಸುಮಾರು ಸಲ ನಾವೇನ್ ಕೇಳ್ತೀವಿ ಅಂದ್ರೆ ಗರ್ಭಾವಸ್ಥೆಯಲ್ಲಿ ಒಬ್ಬ ಮಹಿಳೆ ಇದ್ದಾಗ ಯಾವುದೇ ರೀತಿಯ ಚಿಕಿತ್ಸೆಯನ್ನ ತಗೊಳ್ಬಾರ್ದು, ಯಾವುದೇ ರೀತಿಯ ಅನಾವಶ್ಯಕವಾದ ಮಾತ್ರೆಗಳನ್ನ ತಗೊಳ್ಬಾರ್ದು ಅಂತ ಕೇಳಿರ್ತೀವಿ. ಸೊ ಹೀಗಿರೋದ್ರಿಂದ ಆ, ತಮ್ಮ ಅಭಿಪ್ರಾಯ ಏನು? ಗರ್ಭಾವಸ್ಥೆಯಲ್ಲಿದ್ದಾಗ ಯಾವ್ದನ್ನ ಮಾಡಿಸ್ಕೋಬಹುದು, ಯಾವ್ದನ್ನ ಮಾಡಿಸ್ಕೋಬಾರ್ದು?
ಇಲ್ಲ, ಇದು ಗರ್ಭಾವಸ್ಥೆಯಲ್ಲಿ ಇದ್ದಾಗ ಮಾ ಟ್ರೀಟ್ಮೆಂಟ್ ಮಾಡಿಸ್ಕೋಬಾರ್ದು ಅಂತ ಏನಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಈಗಿನ ಕಾಲದಲ್ಲಿ ಈವನ್ ಗೈನಕಾಲಜಿಸ್ಟು ಅವರ ರೆಗ್ಯುಲರ್ ಎಕ್ಸಾಮಿನೇಷನಲ್ಲಿ ಅವರು ಕೂಡ ಕೆಲವೊಂದು ತಿಳುವಳಿಕೆ ಇರುವಂಥ ಗೈನಕಾಲಜಿಸ್ಟ್ ಅವ್ರು ಸಜೆಸ್ಟ್ ಮಾಡ್ತಾರೆ, ನಿಮ್ಮ ಚೆಕಪ್ಪಲ್ಲಿ ಡೆಂಟಲ್ ಚೆಕಪ್ನು ಒಂದು ರುಟೀನಾಗಿ ಇಟ್ಕೊಳ್ಳಿ ಅಂತ ಹೇಳಿ.
ಹ್ಮ್ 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 ಆ ಆ ಹಾ
ಯಾಕಂದರೆ ಗರ್ಭಾವಸ್ಥೆಯಲ್ಲಿ ಹಾರ್ಮೋನಲ್ ಲೆವೆಲ್ಸು ಡಿಫರ್ ಆಗೋದ್ರಿಂದ ಪ್ರೆಗ್ನೆನ್ಸಿ ಜಿಂಜವೈಟಿಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದರಿಂದ ಕೂಡ ಏನಾಗುತ್ತೆ, ನಮ್ಮ ಗಮ್ ಇನ್ಫೆಕ್ಷನ್ಸ್ ಆಗುತ್ತೆ, ಬ್ಲೀಡಿಂಗ್ ಗಮ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಯಾಕೆ ಅಂತಂದರೆ ಅವರಿಗೆ ಯೂಶ್ವಲಿ ನಾಸಿಯಾ ಅಥವಾ ವಾಂತಿ ಬರ್ತಾ ಇರುತ್ತೆ, ಅವರು ಬ್ರಷ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಬ್ರಷ್ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ಅಲ್ಲಿನ ಆರೋಗ್ಯ ಸರಿ ಇರೋದಿಲ್ಲ.
ಹ್ಮ್
ಹಾಗಾಗಿ ಹಲ್ಲಿನ ಆರೋಗ್ಯ ಸರಿಯಾಗಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದಾಗ ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬಾಯಿ ಆರೋಗ್ಯ ಕೆಡುತ್ತೆ. ಅದಕ್ಕೋಸ್ಕರ ಗೈನಕಾಲಜಿಸ್ಟ್ ಏನು ಹೇಳ್ತಾರೆ, ಫಸ್ಟ್ ಹೋಗ್ಬಿಟ್ಟು ಅದನ್ನು ಚೆಕ್ ಮಾಡಿಸಿ ಅಂತ. ಯಾಕಂದರೆ ರಿಲೇಷನ್ಶಿಪ್ ಇದೆ ಬಾಯಿ ಆರೋಗ್ಯಕ್ಕೂ ಪ್ರೆಗ್ನೆನ್ಸಿಗೂ ಮತ್ತು ಡೆಲಿವರಿಗೂ, definitely there is a relationship.
ಹ್ಮ್ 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 ಹ್ಮ್
ಆಮೇಲೆ ಅವರು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಏನಾದರೂ ಅವಶ್ಯಕತೆ ಇದ್ದಿರೋ ಇರೋ ಟ್ರೀಟ್ಮೆಂಟ್ಗಳು ಅಂದರೆ ಹಲ್ಲು ಸ್ವಚ್ಛತೆ ಮಾಡಿಸ್ಕೊಳ್ಳೋದು, ಸ್ವಚ್ಛವಾಗಿ ಇಟ್ಕೊಳ್ಳೋದು, ಅದು ಒಂದು ಮಾಡಿಸ್ಕೋಬೋದು.
ಹ್ಮ್ ಹ್ಮ್
ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಮೊದಲನೇ ತ್ರೀ ಮಂತ್ಸಲ್ಲಿ ಏನಿರುತ್ತೆ ಆವಾಗ ಜಸ್ಟ್ ಎಕ್ಸಾಮಿನೇಷನ್ಸ್ ಯೂಶ್ವಲಿ ನಾವು ಮಾಡ್ತೀವಿ.
ಹ್ಮ್ ಆಹಾ
ಹಾಂ ಎರಡನೇ trimester between three to six months ಅದು ಸೂಕ್ತವಾದ ಸಮಯ.
ಹ್ಮ್
ಏನಾದರೂ ಚಿಕಿತ್ಸೆಯ ಅವಶ್ಯಕತೆ ಇದ್ದಲ್ಲಿ ಆ ಒಂದು ಪೀರಿಯಡಲ್ಲಿ ನಾವು ಡೆಫಿನೆಟ್ಲಿ ಡೆಂಟಲ್ ಟ್ರೀಟ್ಮೆಂಟ್ಗಳನ್ನು ಕೆಲವನ್ನ ಮಾಡ್ಬೋದು.
ಹ್ಮ್ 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 ಹ್ಮ್
ಹಾಂ ಅದಕ್ಕೆ ಬೇಕಾದ ಸೂಕ್ತ ನಾವು ಏನು ಸಲಕರಣೆಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು ಅದಕ್ಕೆ ಏನೇನು ಪ್ರಿವೆನ್ಷನ್ ಮಾಡ್ಕೋಬೇಕು ಅದನ್ನೆಲ್ಲ ನೋಡಿ immediate treatment effective or emergency treatment ಅವಶ್ಯಕತೆ ಇದ್ದಲ್ಲಿ ಮಾತ್ರ ಅದನ್ನು ಡೆಫಿನೆಟ್ಲಿ ನಾವು ಮಾಡ್ತೀವಿ.
ಹ್ಮ್ ಹ್ಮ್
First and trimester, the third trimester we usually avoid doing the treatment.
hmm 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 hmm.
ಇನ್ನು ಸಾಮಾನ್ಯವಾಗಿ ಇನ್ನೊಂದು ಕಂಡುಬರುವಂಥದ್ದು ಟೀತ್ ಕ್ಲೆಂಚಿಂಗ್ ಅಥವಾ ಹಲ್ಲನ್ನ ಕಡಿಯುವಂಥದ್ದು. ಈ ಹಲ್ಲನ್ನ ಕಡಿಯುವಂತಹ ತೊಂದರೆ ಬರೀ ಹಲ್ಲುಗಳಿಗೆ ಮಾತ್ರ ಸೀಮಿತವಾಗಿರುತ್ತೋ ಅಥವಾ ಇದಕ್ಕೂ ಮತ್ತೆ ಒಬ್ಬ ಮನುಷ್ಯನ ಮಾನಸಿಕ ಪರಿಸ್ಥಿತಿಗೂ ಏನಾದರೂ ನಂಟಿದೆಯೇ?
ಹೌದು, ಹಲ್ಲು ಕಡಿಯೋ ಅಭ್ಯಾಸ ಇದು ನಾವು ಬ್ರಕ್ಸಿಸಮ್ ಅಥವಾ ನೈಟ್ ಗ್ರೈಂಡಿಂಗ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಎರಡು ಥರ ಇದೆ, ವಾಲಂಟ್ರಿ ಮತ್ತು ಇನ್ವಾಲಂಟ್ರಿ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರಿಗೆ ಗೊತ್ತಿದ್ರು ಕೂಡ ಕೆಲವು ಟೈಮು ಸಿಟ್ಟಿಂದ, ಓಕೆ, ಸ್ಟ್ರೆಸ್ಸು ಇದೆಲ್ಲ ಇರೋದ್ರಿಂದ ಕೆಲವು ಟೈಮು ಹಲ್ಲನ್ನು ಗಟ್ಟಿಯಾಗಿ ಕಚ್ಚಿಟ್ಕೊಂಡಿರ್ತಾರೆ, ಅಥವಾ ನಿದ್ದೆಗಣ್ಣಲ್ಲಿ ಸ್ಲೀಪ್ ಟೈಮ್ ನಿದ್ದೆಲ್ಲೂ ಹಲ್ಲು ಕಡಿಯೋ ಅಭ್ಯಾಸ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಇನ್ವಾಲಂಟ್ರಿ, ಅದು ಅವ್ರಿಗೆ ಗೊತ್ತೇ ಆಗೋದಿಲ್ಲ. ನಾನು ಹೇಳ್ದಂಗೆ ಸ್ಲೀಪಲ್ಲಿ ಅವ್ರಿಗೆ ಗೊತ್ತಿರೋದಿಲ್ಲ, ಅಂಥ ಟೈಮಲ್ಲೂ ಕಚ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಆಂಗ್ಸೈಟಿ, ಸ್ಟ್ರೆಸ್ಸು ಇದೆಲ್ಲ ಏನು ಮಾಡುತ್ತೆ, ಈ ಥರ ಒಂದು ಹಲ್ಲು ಕಚ್ಚೋ ಕಡಿಯುವಂಥ ಅಭ್ಯಾಸ ಇದನ್ನು ಮಾಡಿಕೊಡುತ್ತೆ.
ಆಹಾ. ಇನ್ನು ಡಾಕ್ಟರ್, ಬಾಯಿ ಅಂದಾಕ್ಷಣ ಮುಖ್ಯವಾಗಿ ನಮಗೆ ಮನಸ್ಸಿಗೆ ಬರುವಂಥದ್ದು ತಂಬಾಕು ಸೇವನೆ. ಅದು ಈ ಗ್ರಾಮೀಣ ಪ್ರದೇಶದಲ್ಲೂ ಅಷ್ಟೇ, ಮತ್ತೆ ನಮ್ಮ ಇಲ್ಲಿ ಸಿಟಿ ಪ್ರದೇಶಗಳಲ್ಲೂ ಅಷ್ಟೇ ಬಹಳಷ್ಟು ಜನ ತಂಬಾಕನ್ನ ಸೇವಿಸ್ತಾರೆ. ತಂಬಾಕಿಗೂ ಮತ್ತೆ ಬಾಯಿನ ಆರೋಗ್ಯಕ್ಕೂ ಯಾವ ರೀತಿಯ ಸಂಬಂಧ ಇದೆ ಮತ್ತೆ ಹೇಗೆಲ್ಲ ಇದು ಬಾಯಿಯ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ?
ಯಾ ತಂಬಾಕು ಸೇವನೆ, ಧೂಮಪಾನ ಇದೆಲ್ಲ ಈಗ ನೋಡಿರಂಗೆ ಮದ್ಯ ಸೇವನೆ ಇವೆಲ್ಲ ತುಂಬ ಆಕ್ರಮಣಿಸ್ಬಿಟ್ಟಿದೆ.
ಹ್ಮ್
ಈಗಿನ ಕಾಲದಲ್ಲಿ ಎಳೆ ವಯಸ್ಸಿನ ಮಕ್ಕಳು, ಕಾಲೇಜು ಹೈಸ್ಕೂಲ್ ಮಕ್ಕಳಲ್ಲೇನೆ ನಾವು ಈ ಅಭ್ಯಾಸವನ್ನು ಕಂಡಿದ್ದೀವಿ.
ಹ್ಮ್
ಅದಲ್ಲದೆ ಮೊದಲಾದರೂ ಮೇನ್ಲಿ ಮೇಲ್ಸಲ್ಲಿ ಕಾಣ್ತಾ ಇದ್ವಿ, ಪುರುಷರಲ್ಲಿ.
ಹ್ಮ್ ಹ್ಮ್
ಈಗ ಈವನ್ ಸ್ತ್ರೀಯರಲ್ಲೂ ಕೂಡ, ಮಹಿಳೆಯರು ಕೂಡ ಈ ಒಂದು ವ್ಯಸನಕ್ಕೆ ತುತ್ತಾಗಿದ್ದಾರೆ.
ಹ್ಮ್
ಇದೇನೋ ಒಂದು ಈಗಿನ ಕಾಲದಲ್ಲಿ ಒಂದು ಲೈಫ್ ಸ್ಟೈಲೇ ಇರ್ಬೋದು, ಅವರಿಗೇನೋ ಒಂದು ಪಿಯರ್ ಇನ್ಫ್ಲೂಯೆನ್ಸು, ಫ್ರೆಂಡ್ಸ್ಗಳು ಫ್ರೆಂಡ್ಸ್ಗಳು ಅದೇನಾಗ್ಬಿಡುತ್ತೆ, ಒಬ್ರಿಗೊಬ್ರು ಈ ಥರ ಒಂದು ಅಭ್ಯಾಸ ಇತ್ತಂದರೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತ ಅನ್ಸ್ಕೊಂಡ್ಬಿಡುತ್ತೆ.
ಹೌದು.
ಆದರೆ ಈಗಿನ ಕಾಲದಲ್ಲಿ ಪಾರ್ಟಿಗಳೆಲ್ಲ ಜಾಸ್ತಿ, ಆ ಟೈಮಲ್ಲಿ ಇವೆಲ್ಲ ಉಪಯೋಗಿಸೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ.
ಹ್ಮ್
ಆದರೆ ಅವರು ಒಂದು ಅರ್ಥ ಮಾಡ್ಕೋಬೇಕು, ಈ ಒಂದು ಯಾವುದೇ ಒಂದು ದುಶ್ಚಟಗಳಿಂದ ಏನಾಗುತ್ತೆ ಅಂದರೆ ಅದು ನಮ್ಮ ಬಾಯಿ ಪ್ಲಸ್ ದೇಹದ ಮೇಲೆ ಆರೋಗ್ಯ ಅನ್ನು ಹಾಳು ಮಾಡುತ್ತೆ.
ಹ್ಮ್ ಹ್ಮ್
ಬಾಯಿಯಲ್ಲಿ ನಾವು ಅಂದ್ಕೊಂಡಂಗೆ ಬಾಯಿ ಅರ್ಬುದ ರೋಗ ಅಥವಾ ಓರಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ ಅದು ಬರುತ್ತೆ.
ಹ್ಮ್ ಹ್ಮ್
ಆಲ್ರೆಡಿ ಹೆಲ್ತ್ ಬಗ್ಗೆ ಅವರಿಗೆಲ್ಲ ಗೊತ್ತಿರುತ್ತೆ, ಬೇರೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಥವಾ ರೆಸ್ಪಿರೇಟರಿ ಡಿಸೀಸಸ್ ಬರುತ್ತೆ, ಅದೆಲ್ಲ ಗೊತ್ತಿರುತ್ತೆ, ಟಿ ಬಿ ಬರ್ಬೋದು, ಇದೆಲ್ಲ ಗೊತ್ತಿರುತ್ತೆ. ಬಟ್ ಏನಂದರೆ ಬಾಯಿಯಲ್ಲಿ ಇದಾಗೋದು ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಆದರೂ ಕೂಡ ಈಗಿನ ಕಾಲದಲ್ಲಿ ಕೆಲವು ಚಿಕ್ಕ ಮಕ್ಕಳುಗಳಲ್ಲಿ ಆ ಆ ಒಂದು ಅಭ್ಯಾಸಕ್ಕೆ ಎಷ್ಟು ಇದಾಗ್ಬಿಟ್ಟಿರ್ತಾರೆ ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಅದನ್ನ ಸೇವನೆ ಮಾಡಲೇಬೇಕು.
ಹ್ಮ್ ಹ್ಮ್
ಹಾಂ, ಎಸ್ಪೆಷಲಿ ಗುಟ್ಕಾ ಪ್ಯಾಕೆಟು ಇದೆಯಲ್ಲ, ಇದು ತುಂಬ ಹಾನಿಕರ. ನಾವು ಕೆಲವು ಪೇಷಂಟ್ಸ್ಗಳನ್ನೆಲ್ಲ ನೋಡಿದ್ದೀವಿ, ಏನು ಅಂತಂದರೆ ಅವರು ಅಷ್ಟು ಬಾಯಲ್ಲಿ ಯಾವಾಗಲೂ ಅದನ್ನ ಇಟ್ಕೊಂಡೇ ಇರ್ತಾರೆ.
ಹ್ಮ್ ಹ್ಮ್
ಅದೇನಾಗ್ಬಿಡುತ್ತೆ, ನಮ್ಮ ಏನು ಕೆನ್ನೆಯಲ್ಲಿ ಒಂದು ಒಂದು ಎಲಾಸ್ಟಿಸಿಟಿ ಅಂತ ಏನಿರುತ್ತೆ, ಒಂದು ಕೆನ್ನೆ ಹಿಗ್ಗಬೇಕು ಅನ್ನೋದು, ಆ ಹಿಗ್ಗೋದನ್ನು ಅದು ಕಡಿಮೆ ಮಾಡಿಬಿಡುತ್ತೆ.
ಹ್ಮ್
ಸೊ ಅವರಿಗೆ ಬಾಯಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಪೇಷಂಟ್ಸ್ಗಳು ನೋಡಿದ್ದೀವಿ ಕೆಲವು ಟೈಮ್.
ಹ್ಮ್
ನೋಡಿ, ನಮ್ಮ ದೇವರು ನಮಗೆ ಒಂದೇ ಒಂದು ಬಾಯಿ ಕೊಟ್ಟಿರೋದು, ನಾವು ಏನೇ ಒಂದು ಸೇವಿಸಬೇಕು ಅಂತ ಅಂದ್ರೂ ಕೂಡ ಅದು ನಮ್ಮ ಬಾಯಿ ಮುಖಾಂತರನೇ ನಾವು ಸೇವಿಸ್ಲಿಕ್ಕಾಗೋದು. ಸೊ ಬಾಯಿ ಸರಿ ಇತ್ತಂದ್ರೆ ನಮ್ಮ ದೇಹದ ಆರೋಗ್ಯ ಸರಿ ಇರುತ್ತೆ. ಆದ್ರೆ ಈ ಸೇವನೆ ಮಾಡೋ ಜಾಗನೇ ಅದನ್ನೇ ಬ್ಲಾಕ್ ಮಾಡ್ಬಿಟ್ರೆ, ಬಾಯಿ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ತಿನ್ನೋದು ಹೇಗೆ ತಿನ್ನೋದು? ಸೊ ನಾವು ಸರಿಯಾಗಿ ತಿನ್ಲಿಲ್ಲ, ಸರಿಯಾಗಿ ಜಗಿಲಿಲ್ಲ ಅಂದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಅದರಿಂದ ದೇಹಕ್ಕೆ ಎಫೆಕ್ಟ್ ಆಗುತ್ತೆ. ಸೊ ಓರಲ್ ಕ್ಯಾನ್ಸರ್ ಬರುತ್ತೆ. ಓರಲ್ ಕ್ಯಾನ್ಸರ್ ಅದನ್ನ ಪೇಷಂಟ್ಗಳು ನೋಡ್ಕೋಬಹುದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಈಗ ನಾನು ಹೇಳ್ದಂಗೆ ಅವರಿಗೆ ತಿಂದಾಗ ಏನಾದರೂ ಸ್ವಲ್ಪ ಸ್ವಲ್ಪ ಖಾರ ಏನು ಅಂದ್ರೂ ಅವರಿಗೆ ತುಂಬ ಖಾರ ಇದೆ ಅಂತ ಅನ್ಸುತ್ತೆ. ಅವರಿಗೆ ಖಾರದ್ದು ಐಟಮ್ಸ್ಗಳು ಏನು ತಿನ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಬಾಯಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವು ಟೈಮು ಬಿಳಿ ಮಚ್ಚೆ ಅಥವಾ ಕಲೆ ಕೆನ್ನೆಯ ಒಳಭಾಗದಲ್ಲಿ, ನಾಲ್ಗೆ ಭಾಗದಲ್ಲಿ ಇದನ್ನೆಲ್ಲ ಕಾಣ್ತೀವಿ. ಇದೆಲ್ಲ ಓರಲ್ ಕ್ಯಾನ್ಸರ್ ರಿಲೇಟೆಡ್ ಸಿಂಪ್ಟಮ್ಸ್. ಪ್ರಾರಂಭದ ಹಂತದಲ್ಲಿ ಬಂದ್ಬಿಟ್ಟು ಪರೀಕ್ಷೆ ಮಾಡಿ ನಾವು ಕೊಟ್ಟ ಸೂಕ್ತ ಸಲಹೆಗಳನ್ನ ಅವರು ಅನುಸರಿಸಿ ಆಮೇಲೆ ಆ ಹ್ಯಾಬಿಟ್ಸ್ಗಳಿಂದ ದೂರ ಇದ್ಬಿಟ್ರೆ definitely they will get back to their normal. ಆದರೆ ಅವ್ರು ಮುಂದುವರ್ಷದಲ್ಲಿ ಅವ್ರು ಬರೋದು ಯೂಶಲಿ ನಮ್ಮಲ್ಲಿ ಲೇಟ್ ಸ್ಟೇಜಸ್ ಅಲ್ಲಿ ಬಂದಾಗ ಅದು ತುಂಬಾ ಲೇಟ್ ಆಗಿರುತ್ತೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ. ಸೊ ಆವಾಗ ಸರ್ಜಿಕಲ್ ಕರೆಕ್ಷನ್ಸ್, ಸುಮ್ಮನೆ ತುಂಬಾ ಮುಖ ದವಡೆ ಇದೆಲ್ಲ ಸರ್ಜರಿ ಮಾಡಿ ತೆಗಿಬೇಕಾಗತ್ತೆ, ಅದು ತುಂಬಾ ವಿಕಾರವಾಗಿ ಕಾಣ್ತಾ ಇರ್ತಾರೆ, ಈ ತರ ಎಲ್ಲ ಆಗುತ್ತೆ.
ಇನ್ನು ನಿಮ್ಮಲ್ಲಿ ಬರುವಂತಹ ರೋಗಿಗಳಲ್ಲಿ ಹೆಚ್ಚಾಗಿ ಅವರು ತಗೊಂಡ್ ಬರುವಂತಹ ಹಲ್ಲಿನ ಬಗ್ಗೆ, ಬಾಯಿಯ ಬಗ್ಗೆ ತಪ್ಪು ನಂಬಿಕೆಗಳು ಯಾವುವು?
ಓಕೆ, ಮೇನ್ಲಿ ಏನು ಅವ್ರೇನು ಅನ್ಕೊಂತಾರೆ ಅಂತಂದ್ರೆ ಹಲ್ಲು ಕೀಳ್ಸಿದ್ರೆ ನನಗೆ ದೃಷ್ಟಿ ಮಂದ ಆಗುತ್ತೆ, ಹಲ್ಲಿಗೂ ಮತ್ತೆ ಕಣ್ಣಿಗೂ ಎಫೆಕ್ಟ್ ಇದೆ ಅಂತ ಅನ್ಕೊಂತಾರೆ.
ಹೌದು, ಹೌದು.
ಸೊ ಇದು ಒಂದು ಮೂಢನಂಬಿಕೆಯಿಂದ ಬರ್ತಾರೆ. ಅದೇನಂತಂದ್ರೆ ಹಲ್ಲಿಗೆ ಸಪ್ಲೈ ಮಾಡೋ ನರಗಳೇ ಬೇರೆ, ಆಮೇಲೆ ಕಣ್ಣಿಗೆ ಸಪ್ಲೈ ಮಾಡೋ ನರಗಳು ಬೇರೆ. ನಮ್ಮ ಬುರುಡೆಯಲ್ಲಿ ಬೇರೆ ಬೇರೆ ತರದ್ದು ಮೂಗಿಗೆ ಆಗಲಿ ಕಿವಿ ಇದೆಲ್ಲ ಬೇರೆ ಬೇರೆ ತರ ನರಗಳು ಇರುತ್ತೆ. ಆದ್ರೆ ಇವ್ರು ಏನ್ ಅನ್ಕೊಂತಾರೆ, ಹಲ್ಲು ಕೀಳ್ಸಿದ್ರಿಂದ ನನಗಿದಾಯ್ತು ಅಂತ. ಹಳೆ ಕಾಲದಲ್ಲಿ ಇರ್ಬೋದು. ಹಳೆ ಕಾಲದಲ್ಲಿ ಏನಾಗಿರುತ್ತೆ ಅಂತ ಅಂದ್ರೆ ಅವ್ರು ತಿಂತಿದ್ದ ಆಹಾರಗಳೆಲ್ಲ ಒಳ್ಳೆ ನಾರಿಂದ ಆಮೇಲೆ ಜಗಿ ಅಂತದ್ದು ಆ ಥರ ಒಂದು ಆಹಾರ ತಿಂತಾ ಇದ್ರು. ಸೊ ಹಂಗಾಗಿ ಅವರಿಗೆ ಹಲ್ಲುಗಳೆಲ್ಲ ಸ್ವಲ್ಪ ಗಟ್ಟಿಯಾಗಿ ಇರ್ತಿತ್ತು. ಆದ್ರೆ ಅವರು ಹಲ್ಲು ಹಂಗೂ ಕೀಳಿಸ್ಕೋಬೇಕಾಗಿದ್ದ ಪರಿಸ್ಥಿತಿ ಬಂದಾಗ ಸ್ವಲ್ಪ ವಯಸ್ಸಾದ ಮೇಲೆ ಬರೋರು. ಸೊ ಹಂಗಾಗಿ ಪ್ರೊಬಾಬ್ಲಿ ಆ ಒಂದು ಕಣ್ಣು ಮಂಜು ಅದಕ್ಕೆ ಇರ್ಬೋದು. ಬಟ್ ಜನಗಳು ಏನ್ ಅನ್ಕೊಂಡಿದ್ದಾರೆ, ಹಲ್ಲು ಕೀಳಿಸಿದ್ರಿಂದ ಆ ಥರ ಆಗಿದೆ ಅಂತ ಆ ಥರ ಅನ್ಕೊಂತಾರೆ. ಅದು ತಪ್ಪು ಅದು.
ಮತ್ತೆ ಈ ಕ್ಲೀನಿಂಗ್ ಮಾಡ್ಕೊಳ್ಳೋದ್ರ ಬಗ್ಗೆನೂ ಅಷ್ಟೇ, ಹಲ್ಲಿನ ಸ್ಕೇಲಿಂಗ್ ಅಂತ ನಾವೇನ್ ಹೇಳ್ತೀವಿ, ಅದನ್ನ ಮಾಡಿಸ್ಕೊಳ್ಳೋದ್ರಿಂದ ಹಲ್ಲುಗಳೆಲ್ಲ ಲೂಸ್ ಆಗ್ತಾ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಹೌದು, ಅವ್ರ ಪ್ರಕಾರ ಏನು ಅಂತಂದ್ರೆ ಹಲ್ಲು ಕ್ಲೀನ್ ಮಾಡಿಸಿದ ತಕ್ಷಣ ನನಗೆ ಸಡ್ಲ ಆಯ್ತು, ಕ್ಲೀನ್ ಮಾಡಿಸ್ಬಾರ್ದು, ಜುಮ್ ಅನ್ನೋದು ಜಾಸ್ತಿ ಆಯ್ತು ಅಂತ ಅನ್ಕೊಂತಾರೆ. ಅದು ಹಲ್ಲು ಕ್ಲೀನ್ ಮಾಡಿಸೋದು ಡೆಫಿನೆಟ್ಲಿ ಈ ಥರದ್ದು ಯಾವುದೂ ಎಫೆಕ್ಟ್ ಆಗೋದಿಲ್ಲ. ಅಟ್ಲೀಸ್ಟ್ ವರ್ಷಕ್ಕೊಂದ್ಸತಿನಾದ್ರೂ ನಾವು ದಂತವೈದ್ಯರ ಹತ್ರ ಹೋಗಿ ಹಲ್ಲು ಕ್ಲೀನ್ ಮಾಡಿಸ್ಕೊಳ್ಳೋದು ಒಳ್ಳೆ ಒಂದು ಅಭ್ಯಾಸ.
ಹ್ಮ್
ಯಾಕೆ ಅಂತಂದರೆ ಅವರು ಏನು ಮಾಡ್ತಾರೆ, ಅವ್ರಿಗೆ ಯಾಕೆ ಹಂಗೆ ಅನಿಸುತ್ತೆ ಅಂತಂದರೆ, ಆ ಪಾಚಿ ಕಟ್ಕೊಂಡಿರೋದು ಒಂದಕ್ಕೊಂದು ಹಲ್ಲು ಪಕ್ಕ ಪಕ್ಕದ ಹಲ್ಲುಗಳೆಲ್ಲ ಹರಡ್ಕೊಂಡ್ಬಿಟ್ಟು ಒಂದಕ್ಕೊಂದು ಅಂಟ್ಕೊಂಡು ಅದೇನಾಗ್ಬಿಟ್ಟಿರುತ್ತೆ, ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಸೊ ಜನಗಳು ಏನು ಅನ್ಕೊಂಡಿರುತ್ತೆ, ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿರ್ತಾರೆ.
ಹ್ಮ್
ಅದಕ್ಕೋಸ್ಕರ ಜನಗಳು ಏನು ಅನ್ಕೊತಾರೆ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತೇಳಿ. ನಾವು ಯಾವಾಗ ಅವರಿಗೆ ಇಲ್ಲಪ್ಪ ಈ ಥರ ಪ್ರಾಬ್ಲಮ್ ಇದೆ, ನಿಮ್ಮದು ಒಸಡು ಎಲ್ಲ ಕೆಳಗೆ ಜರುಗ್ತಾ ಇದೆ, ಆಯಿತಾ, ಆಮೇಲೆ ಮೂಳೆ ಸೌದೋಗಿದೆ, ಸೊ ನಿಮಗೆ ಪ್ರಾಬ್ಲಮ್ಸ್ ಆಗುತ್ತೆ, ಹಲ್ಲು ಕ್ಲೀನ್ ಮಾಡಿಸ್ಕೊಳ್ಳಿ ಅಂದಾಗ ಅವರು ಮೊದಲು ಹಿಂಜರಿತಾರೆ.
ಹ್ಮ್ ಹ್ಮ್
ಆಮೇಲೆ ಅವರಿಗೆ ನಾವು ಕ್ಲೀನ್ ಮಾಡಬೇಕಾದ್ರೆ ಹೇಳ್ತೀವಿ, ನೋಡಿ ಇದೆಲ್ಲ ತೆಗೆದ ಮೇಲೆ ಈಗ ಒಂಥರ ಫಾರ್ ಎಕ್ಸಾಂಪಲ್ ನಾವು ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಇಟ್ಟಿಗೆಗಳನ್ನ ಇಟ್ಬಿಟ್ಟು ಅದನ್ನು ಪ್ಲಾಸ್ಟ್ರಿಂಗ್ ಮಾಡ್ತೀವಿ.
ಹ್ಮ್ ಹೌದು.
ಇಟ್ಟಿಗೆಗಳು ಸಪ್ರೇಟಾಗಿ ಒಂದೊಂದೇ ಇಟ್ಬಿಟ್ಟು ಪ್ಲಾಸ್ಟ್ರಿಂಗ್ ಮಾಡಿದಾಗ ಒಂದಕ್ಕೊಂದು ಕೂಡ್ಕೊಂಡಿರುತ್ತೆ, ಅವರಿಗೆ ಆ ಥರ ಆಗೋಗ್ಬಿಟ್ಟಿರುತ್ತೆ ಅದು. ಸೊ ನಾವು ಅದು ಪ್ಲಾಸ್ಟರ್ ಥರದ್ದು ಏನು ಅದು ಟಾರ್ಟರ್ ಅಥವಾ ಕ್ಯಾಲ್ಕುಲಸ್ ಅಂತ ಏನು ಹೇಳ್ತೀವಿ, ಅದನ್ನು ತೆಗೆದಾಗ ಅವ್ರಿಗೆ ಏನು ಅನಿಸುತ್ತೆ, ಹಲ್ಲುಗಳ ಮಧ್ಯದಲ್ಲಿ ಗ್ಯಾಪ್ ಬಂತು, ಹಲ್ಲುಗಳು ಅಲ್ಲಾಡ್ಲಿಕ್ಕೆ ಶುರು ಆಯಿತು ಅಂತ ಹೇಳಿ.
ಹ್ಮ್ ಹಾ ಹ್ಮ್
ಆದರೆ ಅವರಿಗೆ ಅದೇನಾಗಿರುತ್ತೆ ಅಂತಂದರೆ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದ್ರಿಂದ ಲಾಂಗ್ ಟರ್ಮ್ ಎಫೆಕ್ಟ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ, ಅದು ರಿವರ್ಸಿಬಲ್ ಸ್ಟೇಜಿಗೆ ನಾವು ತಂದು ಕೊಡ್ಬೋದು ಅದನ್ನು.
ಹ್ಮ್ ಹ್ಮ್
ಸೊ ಅದು ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಮ್ ಹ್ಮ್ ಮತ್ತೆ ಈ ವಿಸ್ಡಮ್ ಟೂತ್, ಅದು ಅದ್ರ ಜೊತೆ ಜೊತೆಗೆ ಅದೃಷ್ಟ ಬರುತ್ತೆ ಅಂತ ಕೆಲವರು ನಂಬಿರ್ತಾರೆ.
ಹ್ಞೂ ಹ್ಞೂ
ಸೊ ವಿಸ್ಡಮ್ ಟೂತ್ ಕೆಲವೊಮ್ಮೆ ತೊಂದರೆ ಕೊಡ್ತಾ ಇದ್ರು ಸಹ ಹಿಂಜರಿತಾರೆ, ತೆಗಿಸ್ಬೇಕೋ ಬೇಡವೋ ಅಂತ. ಈ ರೀತಿಯ ಕೇಸಸ್ ನಿಮ್ಮಲ್ಲಿ ಬರುತ್ತಾ?
ಹೌದು ಹೌದು ಮೇಡಮ್, ಬರ್ತಾ ಇದೆ. ಇನ್ಫ್ಯಾಕ್ಟ್ ನಿನ್ನೆನೂ ಒಂದು ಕೇಸ್ ಬಂದಿತ್ತು, ವಿಸ್ಡಮ್ ಟೂತ್ ಪ್ರಾಬ್ಲಮ್ ಇದೆ ಅವರಿಗೆ, ತೆಗೆಸ್ಕೊಳ್ಳಿ ಅಂತ ಅಂದರೆ, ಇಲ್ಲ ಅದು ವಿಸ್ಡಮ್ ಟೂತು ನಮ್ಮ ಮನೆಯಲ್ಲೆಲ್ಲ ಬೇಡ ಅಂತ ಹೇಳಿದ್ದಾರೆ, ಆ ಥರ ತೆಗೆಸ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಥವಾ ವಿಸ್ಡಮ್ ಟೂತ್ ಒಂದು ಯಾವುದೇ ಒಂದು ಹಲ್ಲು ತೆಗೆಸ್ಕೊಂಡ್ರೆ ಪಕ್ಕದ ಹಲ್ಲುಗಳೆಲ್ಲ ಹೋಗ್ಬಿಡುತ್ತೆ, ಒಂದು ಹಲ್ಲು ತೆಗೆಸ್ಕೊಂಡ್ರೆ ಎಲ್ಲ ಹಲ್ಲುಗಳು ಸಡ್ಲಾಗಕ್ಕೆ ಶುರು ಆಗುತ್ತೆ.
ಹ್ಮ್
ಇದೆಲ್ಲ ಒಂದು ಮೂಢನಂಬಿಕೆ ಮೇಡಮ್. ಯಾಕೆ ಅಂತಂದರೆ ಹಲ್ಲು ಒಂದೊಂದು ಹಲ್ಲು ಸುತ್ತನೂ ಮೂಳೆ ಇರುತ್ತೆ, ಹಲ್ಲುಗಳು ಬೇರೆ ಮಧ್ಯದಲ್ಲೂ ಮೂಳೆ ಇರುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲದನ್ನು ಅದ್ರಿಗೆ ಸಪೋರ್ಟ್ ಇರುತ್ತೆ.
ಹ್ಮ್
ಸೊ ಒಂದು ಹಲ್ಲಿಗೂ ಇನ್ನೊಂದು ಹಲ್ಲಿಗೂ ಲಿಂಕ್ ಇರೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ತೆಗೆಸ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ.
ಹ್ಮ್
ಇನ್ನು ಅದೇ ವಿವೇಕದ ಹಲ್ಲು ಅಥವಾ ಬುದ್ಧಿ ಬಂದ ಮೇಲೆ ಇದು ಬಂದಿರೋ ಹಲ್ಲು ಅಂತ ವಿಸ್ಡಮ್ ಟೂತ್ ಅಂತ ಕರಿ ಕರೆಯಲ್ಪಡುತ್ತೆ. ಯಾಕೆಂದರೆ ಅದು ಹದಿನೆಂಟರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಬರೋದ್ರಿಂದ ಆ ಥರ ಕರೆಯೋದಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಹ್ಮ್ ಹ್ಮ್
ಇದರಿಂದ ಅದೃಷ್ಟ ಬರುತ್ತೆ. ಅಥವಾ ಕೆಲವರಿಗೆ ಈವನ್ ಕೋರೆ ಹಲ್ಲುಗಳು ಕೂಡ ಮುಂದೆ ಇರುತ್ತೆ, ಅವರಿಗೆ ಅದೇನು ಮನೇಲಿ ಯಾರೋ ಹೇಳಿರ್ತಾರೆ, ಇಲ್ಲ ಇದು ಇರೋದು ಈ ಥರ ಹುಟ್ಟಿದ್ರೆ ಅದೃಷ್ಟ ಅಂತ ಹೇಳಿ.
ಹ್ಮ್ ಹ್ಮ್
ಅದು ಕೆಲವೊಂದು ಸಂದರ್ಭದಲ್ಲಿ ಏನಾಗಿರುತ್ತೆ, ಹಾಲಲ್ಲಿ ಬಿದ್ದಿರೋದಿಲ್ಲ.
ಹೌದು.
ಸೊ ಆ ಹಾಲಲ್ಲಿ ಬಿದ್ದಿಲ್ಲದೆ ಇರೋದ್ರಿಂದ ಪರ್ಮನೆಂಟ್ ಹಲ್ಲು ಆ ಜಾಗಕ್ಕೆ ಬರದಾಗ ಬರೋಕ್ಕಾಗದೆ ಅದು ಮುಂದೆ ಬಂದು ಹುಟ್ಬಿಟ್ಟಿರುತ್ತೆ. ಸೊ ಆದರೆ ಇವರು ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಇದರಿಂದನೇ ಅದು ನಮಗೆ ಅದೃಷ್ಟ ಬರುತ್ತೆ, ಈ ಥರ ಇದ್ದರೆ ನಮಗೆ ಒಳ್ಳೆಯದು, ನಮ್ಮ ಮನೆತನಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ.
ಹ್ಮ್
ಅದೆಲ್ಲ ದಯವಿಟ್ಟು ಅದೆಲ್ಲ ಕ ತಪ್ಪು ಕಲ್ಪನೆ.
ತಪ್ಪು. ಇನ್ನು ಎಳೆ ಮಕ್ಕಳಲ್ಲಿ ಹಾಲ್ ಹಲ್ಲಿರುತ್ತೆ. ಸೊ ತಂದೆ ತಾಯಿ ಅಥವಾ ಮನೆಯಲ್ಲಿರೋರು ಏನ್ ಅನ್ಕೊಳ್ತಾರೆ, ಹೇಗಿದ್ರು ಇದರಲ್ಲಿ ಹುಳ್ಕಲ್ಲಿದ್ರು ಪರವಾಗಿಲ್ಲ, ಅದು ಬಿದ್ದು ಹುಟ್ಟೋ ಅಂತ ಹಲ್ಲು, ಅದಕ್ಕೆ ಚಿಕಿತ್ಸೆ ಬೇಕಾಗಿಲ್ಲ ಅನ್ನುವಂಥದ್ದು ಸಹ ನಾವು ಬಹಳಷ್ಟು ಸಲ ಕೇಳ್ಪಡ್ತೀವಿ.
ಹ್ಞೂ
ಸೊ ಈ ಹಾಲು ಹಲ್ಲು ಇದ್ದಾಗ್ಲೂ ಸಹ ಮಕ್ಕಳಿಗೆ ನಾವು ಅವಕ್ಕೇನಾದ್ರೂ ತೊಂದರೆ ಆದಾಗ, ಹುಳ್ಕಲ್ಲಾದಾಗ ಅವುಗಳಿಗೆ ಸಿಮೆಂಟ್ ಹಾಕಿ ಅವುಗಳನ್ನ ಪ್ರೊಟೆಕ್ಷನ್ ಕೊಡುವಂತ ಅವಶ್ಯಕತೆ ಇದೆಯೇ?
ಹೌದು ಮೇಡಮ್, ಹಾಲು ಹಲ್ಲು ಕೂಡ ನಮಗೆ ಭಾಳ ಮುಖ್ಯವಾದದ್ದು. ಯಾಕಂದರೆ ಹಾಲಲ್ಲುಗಳನ್ನ ನಾವು ಹುಟ್ಟಿದಾಗಿಂದನೂ ಹುಟ್ಟು ಹಲ್ಲುಗಳು ಯಾವಾಗ ಹುಟ್ಟುತ್ತಾವಲ್ಲ ಅವಾಗಿಂದನೂ ನಾವು ಅದರ ಆರೈಕೆ ಶುರು ಮಾಡಬೇಕು.
ಹ್ಮ್ ಹ್ಮ್
ಹಾಂ, ಅಂದರೆ ಆರು ತಿಂಗಳಿಂದ ಹಲ್ಲುಗಳು ಹುಟ್ಟಕ್ಕೆ ಶುರು ಆಗುತ್ತೆ. ಅವಾಗಿಂದನೂ ಒಂದೊಂದೇ ಹಲ್ಲು ಹುಟ್ಟಿದ್ರು ಕೂಡ ಆ ಟೈಮಲ್ಲಿಂದನೂ ನಾವು ಅದರ ಆರೈಕೆ ಶುರು ಮಾಡಬೇಕು. ಯಾಕೆ ಅಂತಂದರೆ ನಾ ಅದು ಪರ್ಮನೆಂಟ್ ಟೂತ್ ಬಡ್ಸ್ಗಳಿಗೂ ಎಫೆಕ್ಟ್ ಆಗುತ್ತೆ. ಸೊ ಏನಾದರೂ ಇನ್ಫೆಕ್ಷನ್ ಇತ್ತು, ಹಲ್ಲು ಉಳುಕಿತ್ತು ಅಂತ ಅಂದರೆ ಪರ್ಮನೆಂಟ್ ಟೂತ್ಗಳು ಬರೋದಕ್ಕೆ ಅದು ಎಫೆಕ್ಟ್ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ನಾವು ಅದಕ್ಕೆ ಆಸ್ಪದ ಕೊಡಬಾರ್ದು. ಹಾಲು ಹಲ್ಲುಗಳಿಗೂ ಕೂಡ ಅದರ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್
ಹಾಲಲ್ಲುಗಳು ಕ ಸಮಯಬದ್ಧ ಅದು ಬೀಳಬೇಕು, ಅದೇ ಜಾಗದಲ್ಲಿ ಪರ್ಮನೆಂಟ್ ಹಲ್ಲುಗಳು ಹುಟ್ಟಬೇಕು. ಸೊ ಅದು ಆ ಸ್ಪೇಸ್ಗಳೆಲ್ಲ ಮೇಂಟೈನ್ ಆಗಿರಬೇಕು. ಆವಾಗ ಮಾತ್ರ ಹಲ್ಲುಗಳು ಸರಿಯಾದ ಅಲೈನ್ಮೆಂಟಲ್ಲಿ ಹುಟ್ಟುತ್ತೆ. ಹಾಗಾಗಿ ಹಾಲಲ್ಲಿ ಬೇಕೇ ಬೇಕಾಗುತ್ತೆ.
ಸಾಧ್ಯ ಆಗತ್ತೆ. ಹ್ಮ್ ಇನ್ನು ನಮ್ಮ ವೀಕ್ಷಕರಿಗೆ ಅವರು ತಮ್ಮ ಬಾಯಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಯಾವ ರೀತಿಯ ಸುವರ್ಣ ನಿಯಮಗಳನ್ನ ನೀವು ನೀಡೋದಕ್ಕೆ ಇಷ್ಟಪಡ್ತೀರಿ?
ಓಕೆ, ನೋಡಿ, ದಂತ ರೋಗಗಳು ಮೇನ್ಲಿ ಏನು ಹುಳುಕಲ್ಲು ಅಂತೀವಿ ಅಥವಾ ಒಸಡು ರೋಗ, ಇದು ಎಲ್ಲರೂ ತಡೆಗಟ್ಬೋದು. ಇದೊಂದು ಪ್ಲಾಕ್ ರಿಲೇಟೆಡ್ ಡಿಸೀಸ್. ಇದೇನಂತಂದರೆ ನಾವು ದಿನ ಬ್ರಷ್ ಮಾಡಿ ಮೇಂಟೈನ್ ಮಾಡಿದ್ರೆ ಅದಾಗೆ ತಡೆಗಟ್ಬೋದು. ಇನ್ನು ಬೇರೆ ರೋಗಗಳು ಲೈಕ್ ಅಲೈನ್ಮೆಂಟ್ ಪ್ರಾಬ್ಲಮ್, ಅದು ನಮ್ಮ ಕೈಯಲ್ಲಿಲ್ಲ.
ಹ್ಮ್
ಓಕೆ, ಹಲ್ಲುಗಳ ಮಧ್ಯದಲ್ಲಿ ಸಂಧಿ ಇದೆ, ಅಥವಾ ಕೆಲವರಿಗೆ ಸೀಳು ತುಟಿ, ಸೀಳು ಅಂಗಳ ಇಂಥದ್ದಿದೆ, ಬೇರೆ ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕಾಗಲ್ಲ. ಆದರೆ ದಂತಕುಳಿ ಮತ್ತು ಒಸಡು ರೋಗ ಇದನ್ನು ನಾವು ಏನಿಲ್ಲ, ಸಿಂಪಲ್ಲಾಗಿ ನಾನು ಹೇಳೋ ಒಂದು ಕೆಲವು ನಿಯಮಗಳನ್ನು ಪಾಲಿಸಿದ್ರೆ ಆಗ ಅದು ಡೆಫಿನೆಟ್ಲಾಗಿ ಅವಾಯ್ಡ್ ಮಾಡ್ಬೋದು. ಅದೇನಂತಂದರೆ ದಿನಕ್ಕೆ ಎರಡು ಸತಿ ಬ್ರಷ್ ಮಾಡಬೇಕು, ಬೆಳಗ್ಗೆ ಒಂದು ಸತಿ, ರಾತ್ರಿ ಒಂದು ಸತಿ.
ಹ್ಮ್ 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 ಓಕೆ
ಇದು ಮಾತ್ರ ಕಸ್ಟಮರಿ, ಎರಡು ಸತಿ ಮಿನಿಮಮ್ ಬ್ರಷಿಂಗ್.
ಓಕೆ
ಆಮೇಲೆ soft bristle tooth brush use ಮಾಡಿದ್ರೇ ಸಾಕು.
ಹ್ಮ್
ಕೆಲವ್ರು ಏನು ಅಂತಂದರೆ, ಇಲ್ಲ ನನಗೆ ಹಾರ್ಡ್ ಬ್ರಿಸಲ್ ಬ್ರಷ್ ಯೂಸ್ ಮಾಡಿ ಮಾಡಿದ್ರೇ ಸಮಾಧಾನ ಆಗೋದು, ಆವಾಗಲೇ ತುಂಬ ಜಾಸ್ತಿ ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆರು ತಿಂಗಳಿಗೊಂದು ಸತಿ ಡೆಂಟಿಸ್ಟ್ ಹತ್ರ ಹೋಗ್ಬಿಟ್ಟು ಕನ್ಸಲ್ಟ್ ಮಾಡಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ ತಿಳ್ಕೊಬೇಕಾಗತ್ತೆ.
ಹ್ಮ್ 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 ಹ್ಮ್
ಆಮೇಲೆ they should have good nutritious food.
ಆಹಾ
Okay, ಹಣ್ಣು ಹಂಪಲು, ತರಕಾರಿ ಇಂಥದನ್ನು ತಿನ್ನಬೇಕು.
ಹ್ಮ್
ಫ್ಲೋರಿಡೇಟೆಡ್ ಟೂತ್ಪೇಸ್ಟ್ ಯೂಸ್ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
ಆಮೇಲೆ ದುಶ್ಚಟಗಳು, ಆಗಲೇ ಹೇಳ್ದಂಗೆ ತಂಬಾಕು ಸೇವನೆ, ಇದನ್ನೆಲ್ಲ ಬಿಡಬೇಕು.
ಹ್ಮ್ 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 ಹ್ಮ್
ಇದೆಲ್ಲ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನೀವು ನಮ್ಮ ವೀಕ್ಷಕರೆಲ್ಲರಿಗೂ ಬಹಳ ಉತ್ತಮವಾದ ಸಲಹೆಗಳನ್ನು ನೀಡಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ಚಾನೆಲ್ನ ಪರವಾಗಿ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
Thank you, ನಮಸ್ತೆ.
ವೀಕ್ಷಕರೇ, ಡಿ ವಿ ಗುಂಡಪ್ಪನವರು ಅವರ ಮಂಕುತಿಮ್ಮನ ಕಗ್ಗದಲ್ಲಿ ಈಗಂತ ಹೇಳ್ತಾರೆ, ನಗುವುದು ಸಹಜ ಧರ್ಮ, ಆದರೆ ನಗಿಸುವುದು ಪರಧರ್ಮ ಅಂತ. ದಂತ ವೈದ್ಯರುಗಳು ನಮ್ಮ ಮುಖದಲ್ಲಿ ನಗುವನ್ನ ತರೋದಕ್ಕಾಗಿ ಇದ್ದಾರೆ. ನಾವು ಮಾಡಬೇಕಾಗಿರೋದಿಷ್ಟೇ, ಸೂಕ್ತವಾದ ಸಮಯಕ್ಕೆ ಅವರ ಬಳಿ ಹೋಗಬೇಕು, ನಮ್ಮ ಬಾಯಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಸುಂದರವಾದ ನಗೆ ಇದ್ದಾಗ ನಮ್ಮ ಆತ್ಮವಿಶ್ವಾಸ ಸಹ ಹೆಚ್ಚಾಗತ್ತೆ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸಮಾಪ್ತಿ ಹೇಳೋ ಸಮಯ. ಮತ್ತೆ ಭೇಟಿ ಮಾಡೋಣ ಮುಂದಿನ ಕಾರ್ಯಕ್ರಮದಲ್ಲಿ. ನಿಮ್ಮ Dr.Uma Gautam. ನಮಸ್ಕಾರ.